ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಮಾನ್ಯರೇ, ಮನುಷ್ಯ ಯಶಸ್ಸನ್ನ ಗಳಿಸಬೇಕು ಅನ್ಕೊಂಡ್ರೆ ಮೊದಲು ಮಾಡಬೇಕಾಗಿರೋ ಮೊದಲ ಕೆಲಸ ಏನ್ ಗೊತ್ತಾ? ತನ್ನ ಮನಸ್ಸನ್ನ ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳೋದು. ಮಾನಸಿಕವಾಗಿ ಬಲಶಾಲಿಯಾಗದಿದ್ರೆ ಯಾವ ಕೆಲಸವನ್ನು ಕೂಡ ಪೂರ್ಣ ಮಾಡೋದಕ್ಕೆ ಆಗೋದಿಲ್ಲ. ಮನಸ್ಸು ಅನ್ನೋದು ಲಗಾಮ್ ಇಲ್ಲದ ಕುದುರೆ ಇದ್ದ ಹಾಗೆ, ಎತ್ತ ಬೇಕೆಂದ್ರತ್ತ ಓಡ್ತಾನೆ ಇರುತ್ತೆ. ಅಂತಹ ಮನಸ್ಸಿಗೆ ಹೇಗೆ ಲಗಾಮು ಹಾಕ್ಬೇಕು ಅನ್ನೋದನ್ನ ಮೋಟಿವೇಶನ್ ವಿಡಿಯೋಗಳಿಂದ ನೋಡಿ ಕಲಿಬೇಕೇ ವಿನಃ ನಮಗೆ ಯಾರೂ ಕೂಡ ಬಂದು ಹೇಳ್ಕೊಡೋದಿಲ್ಲ. ವಿಡಿಯೋ ತುಂಬ ಕುತೂಹಲಕಾರಿಯಾಗಿದೆ, ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವು ಯಾವತ್ತೂ ಒಂಟಿತನದ ಸಮಯಕ್ಕೆ ಹೆದರಬೇಡಿ, ಹಿಂದಿನದನ್ನ ಯೋಚಿಸಬೇಡಿ, ಜಗತ್ತು ನಿಮಗೆ ಋಣಿಯಾಗಿದೆ ಎಂದು ಭಾವಿಸಬೇಡಿ, ತಕ್ಷಣದ ಫಲಿತಾಂಶಗಳನ್ನ ನಿರೀಕ್ಷಿಸಬೇಡಿ, ಎಲ್ಲರನ್ನೂ ಸಂತೋಷಪಡಿಸುವ ಬಗ್ಗೆ ಚಿಂತಿಸಬೇಡಿ, ನಿಮ್ಮ ಬಗ್ಗೆ ವಿಷಾದಿಸುತ್ತಾ ಸಮಯವನ್ನ ವ್ಯರ್ಥ ಮಾಡಬೇಡಿ, ನೀವು ನಿಯಂತ್ರಿಸಲಾಗದ ವಿಷಯಗಳಿಗೆ ನಿಮ್ಮ ಶಕ್ತಿಯನ್ನ ವ್ಯರ್ಥ ಮಾಡಬೇಡಿ, ಇತರರು ನಿಮ್ಮ ಭಾವನೆಗಳ ಮೇಲೆ ಪ್ರಭಾವ ಬೀರಲು ಬಿಡಬೇಡಿ, ಇತರರ ಯಶಸ್ಸನ್ನ ನೋಡಿ ಅಸಮಾಧಾನಗೊಳ್ಳಬೇಡಿ, ಜವಾಬ್ದಾರಿಗಳಿಂದ ದೂರ ಸರಿಯಬೇಡಿ, ಮೊದಲ ವೈಫಲ್ಯದ ನಂತರ ಬಿಟ್ಟು ಕೊಡಬೇಡಿ, ಲೆಕ್ಕಾಚಾರ ಹಾಕಿ ಅಪಾಯಗಳನ್ನು ತೆಗೆದುಕೊಳ್ಳಲು ಭಯಪಡಬೇಡಿ. ಬದಲಾವಣೆಯು ವೇಗವಾಗಿ ಸಂಭವಿಸುತ್ತದೆ, ನೀವು ಸಿದ್ಧರಾಗಿದ್ದರೆ ಮಾತ್ರ. ಹೊಸ ಮನಸ್ಸನ್ನ ಕಟ್ಟೋಕೆ ಒಂದು ದಿನ ಬೇಕು, ಹೊಸ ಅಭ್ಯಾಸವನ್ನ ಕಟ್ಟೋಕೆ 21 ದಿನ ಬೇಕು, ಹೊಸ ಕೌಶಲ್ಯಗಳನ್ನ ಕಲಿಯೋಕೆ 90 ದಿನಗಳು ಬೇಕು, ಹೊಸ ದೇಹವನ್ನ ರಚಿಸೋಕೆ 180 ದಿನಗಳು ಬೇಕು. 365 ದಿನಗಳಲ್ಲಿ ಹೊಸ ಜೀವನ ಮತ್ತು ನೀವು ಹೊಸಬರಾಗಿರುತ್ತೀರಾ. ಯಾರಾದರೂ ನಿಮ್ಮನ್ನ ಪ್ರೀತಿಸದಿದ್ದರೆ ನೀವು ಅವರನ್ನ ಬಯಸುವುದಿಲ್ಲ ಎಂದು ನಟಿಸಿ. ಯಾರಾದರೂ ನಿಮ್ಮನ್ನ ಗೇಲಿ ಮಾಡಿದರೆ ಶಾಂತವಾಗಿರಿ ಮತ್ತು ನಗುತ್ತಿರಿ, ಅವರು ಮೂರ್ಖರಾಗಿ ಕಾಣುತ್ತಾರೆ. ಏನನ್ನಾದರೂ ಪಡೆಯದಿದ್ದಕ್ಕಾಗಿ ನೀವು ಅಸಮಾಧಾನಗೊಂಡಿದ್ದೀರಿ ಎಂದು ಎಂದಿಗೂ ತೋರಿಸಿಕೊಳ್ಳಬೇಡಿ. ಅಲ್ಲದೆ ನಿಮ್ಮ ತಪ್ಪುಗಳಿಗೆ ಗಮನ ಕೊಡಬೇಡಿ, ಅವರನ್ನ ನಿರ್ಲಕ್ಷಿಸಿ. ನಿಮ್ಮನ್ನ ಬಯಸದವರನ್ನ ಎಂದಿಗೂ ಹುಡುಕಬೇಡಿ. ಜೀವನದಲ್ಲಿ ಏನೇ ಆಗಲಿ ಯಾವುದೇ ಕಾರಣಕ್ಕೂ ಸೋಲನ್ನ ಒಪ್ಪಿಕೊಳ್ಳಬೇಡಿ. ಅವಶ್ಯಕತೆಗಿಂತ ಹೆಚ್ಚಾಗಿ ಮಾತನಾಡಬೇಡಿ. ಇತರರ ಆಹಾರವನ್ನ ಹೆಚ್ಚು ತಿನ್ನಬೇಡಿ. ಅವರು ನಿಮಗೆ ಎಷ್ಟು ಕೊಡ್ತಾರೋ ಅಷ್ಟೇ ತಿನ್ನಿ. ಅವರು ನಿಮ್ಮನ್ನ ಭೇಟಿ ಮಾಡದೇ ಇದ್ದರೆ ಅವರ ಮನೆಗೆ ಹೋಗುವುದನ್ನ ಕಡಿಮೆ ಮಾಡಿ. ನಿಮ್ಮ ಮೇಲೆ ನೀವು ಹಣ ಮತ್ತು ಸಮಯ ಹೂಡಿಕೆ ಮಾಡಿ. ನಿಮ್ಮನ್ನ ನೀವು ಖುಷಿಪಡಿಸಿಕೊಳ್ಳಿ. ಯಾವುದೇ ಕಾರಣಕ್ಕೂ ಇತರರ ಬಗ್ಗೆ ಗಾಸಿಪ್ ಮಾಡೋದನ್ನ ನಿಲ್ಲಿಸಿಬಿಡಿ. ಮಾತನಾಡುವ ಮೊದಲು ಯೋಚಿಸಿ. ನಿಮ್ಮ ಮಾತುಗಳಿಂದಲೇ ಜನ ನಿಮ್ಮನ್ನ ಅಳೆಯುತ್ತಾರೆ. ಯಾವಾಗಲೂ ನಿಮಗೆ ಗೌರವ ನೀಡುವ ಉಡುಪುಗಳನ್ನ ಮಾತ್ರ ಧರಿಸಿ. ಪ್ರತಿದಿನ ಬೆಳಗ್ಗೆ ಎದ್ದು ಈ 5 ಸಾಲುಗಳನ್ನ ಜ್ಞಾಪಿಸಿಕೊಳ್ಳಿ. ನಾನು ಅತ್ಯುತ್ತಮ, ನಾನು ಬಲಶಾಲಿ ಮತ್ತು ಆತ್ಮವಿಶ್ವಾಸಿ, ನಾನು ನಿಯಂತ್ರಣದಲ್ಲಿದ್ದೇನೆ, ಇಂದು ನನ್ನ ದಿನ, ದೇವರು ಯಾವಾಗಲೂ ನನ್ನೊಂದಿಗಿದ್ದಾನೆ ಎನ್ನುವುದನ್ನ. ಬೇರೆಯವರಿಗಾಗಿ ಯಾವುದೇ ಕಾರಣಕ್ಕೂ ನಿಮ್ಮ ಮಾನದಂಡವನ್ನ ಕಡಿಮೆ ಮಾಡಿಕೊಳ್ಳಬೇಡಿ. ನಿಮ್ಮ ಭಾವನೆಗಿಂತ ಆತ್ಮಗೌರವ ಹೆಚ್ಚು ಇರಲಿ. ಅದಕ್ಕೆ ಧಕ್ಕೆಯಾದರೆ ಸಹಿಸಿಕೊಳ್ಳಬೇಡಿ. ನಿಮ್ಮ ಮೌಲ್ಯವನ್ನ ಅರ್ಥ ಮಾಡಿಕೊಳ್ಳದ ಜನರಿಂದ ಅಂತಹ ವ್ಯಕ್ತಿಗಳಿಂದ ದೂರವಿರಿ. ನಿಮಗೆ ಮುಖ್ಯವಾದ ವಿಷಯಗಳನ್ನ ಯಾರಿಗೂ ಹೆದರದೆ ಶಾಂತಿಯಿಂದ ಮಾತನಾಡಿ. ನಿಮಗೆ ಸರಿಯಲ್ಲದಿದ್ದನ್ನು ಇಲ್ಲ ಎಂದು ಇಚ್ಛಾಶಕ್ತಿಯಿಂದ ದೃಢವಾಗಿ ಹೇಳಿ. ನಿಮಗೆ ನೀವು ಮಾಡಿದ ಪ್ರತಿಜ್ಞೆಗಳನ್ನ, ಮಾತುಗಳನ್ನ ಎಂದಿಗೂ ಮರೆಯದೆ ಪಾಲಿಸಿ. ಪ್ರೀತಿಗಾಗಿ ಅಥವಾ ಮೆಚ್ಚುಗೆಗಾಗಿ ಬೇರೆ ಅವರ ಹಿಂದೆ ಹೋಗಬೇಡಿ. ಮೊದಲು ನಿಮ್ಮನ್ನ ನೀವು ಪ್ರೀತಿಸಿ. ಪ್ರತಿದಿನ ನಿಮಗೆ ನೀವೇ ಸಣ್ಣ ಸಣ್ಣ ಚಾಲೆಂಜ್ ಕೊಟ್ಟು ಕೆಲಸವನ್ನ ಶುರು ಮಾಡಿ. ನಿಮ್ಮ ಕೆಲಸವನ್ನ ಮತ್ತು ಪರಿಶ್ರಮವನ್ನ ಎಂಜಾಯ್ ಮಾಡಲು ಕಲಿಯಿರಿ. ಪ್ರತಿಯೊಂದು ಕೆಲಸವನ್ನ ತಕ್ಷಣ ಮಾಡುವ ಅಭ್ಯಾಸ ಮಾಡಿಕೊಳ್ಳಿ. ಸಕಾರಾತ್ಮಕ ಮಾತಾಡಿ ಮತ್ತು ನಿಮಗೆ ನೀವೇ ಹೇಳಿಕೊಳ್ಳಿ. ಇನ್ಸ್ಪೈರಿಂಗ್ ಸಾಂಗ್ ಅನ್ನ ಕೇಳುವ ಹವ್ಯಾಸ ಮಾಡಿಕೊಳ್ಳಿ. ಫೀಲಿಂಗ್ ಸಾಂಗ್ ಕೇಳುವುದನ್ನ ಬಿಟ್ಟು ಬಿಡಿ, ಯಾಕಂದ್ರೆ ಹಾಡುಗಳು ನಮ್ಮ ಮನಸ್ಸನ್ನ ನಿಯಂತ್ರಿಸುತ್ತವೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.